ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ದೆಹಲಿಯ ಭಾರತ ಮಂಟಪಂದಲ್ಲಿ ಇಂದು ಆಯೋಜಿಸಿದ್ದ ಡೈರಿ ವಲಯದ ಸುಸ್ಥಿರತೆ ಕಾರ್ಯಾಗಾರದಲ್ಲಿ ಪಾಲ್ಗೊಂಡರು. ಸಮಾರಂಭ ಉದ್ದೇಶಿಸಿ 2ನೇ ಶ್ವೇತ ಕ್ರಾಂತಿಯತ್ತ ದೇಶ ಮುನ್ನಡೆಯುತ್ತಿದೆ. ಹೈನೋದ್ಯಮ ವಲಯದಲ್ಲಿ ಸುಸ್ಥಿರತೆ ಮತ್ತು ಉತ್ತಮ ಪದ್ಧತಿಗಳ ವೃತ್ತೀಯ ಆಯಾಮಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಹೈನುಗಾರಿಕೆಯಿಂದ ದೇಶದ ಅಭಿವೃದ್ಧಿಗೆ ವೇಗ ದೊರೆಯುವ ಜೊತೆಗೆ ಗ್ರಾಮೀಣಾಭಿವೃದ್ಧಿ, ಕೃಷಿಕರ ಕಲ್ಯಾಣ ಸಾಧ್ಯವಾಗಲಿದೆ ಎಂದು ಹೇಳಿದರು. ರೈತರು ಕೃಷಿ ಹೊರತಾಗಿ ಬೇರೆ ಆದಾಯ ಮೂಲಗಳನ್ನು ಹೊಂದುವಂತಾಗಲು ಹೈನುಗಾರಿಕೆ ಮಹತ್ವಪೂರ್ಣ ವಲಯವಾಗಿದೆ. ಪ್ರಧಾನಿ narendra modi ಅವರು ದೇಶವನ್ನು 5 ಟ್ರಿಲಿಯನ್ ಡಾಲರ್ ಆರ್ಥಿಕತೆಯುಳ್ಳ ದೇಶವನ್ನಾಗಿ ನಿರ್ಮಿಸುವ ಗುರಿ ಹೊಂದಿದ್ದಾರೆ. ಭಾರತ ವಿಶ್ವದ 3ನೇ ಅತಿದೊಡ್ಡ ಆರ್ಥಿಕತೆ ಹೊಂದುವಲ್ಲಿ ಮತ್ತು 2047ರ ಹೊತ್ತಿಗೆ ಅಭಿವೃದ್ಧಿ ಹೊಂದಿದ ದೇಶವಾಗುವಲ್ಲಿ ಹೈನೋದ್ಯಮದ ಕೊಡುಗೆ ಮಹತ್ವಪೂರ್ಣವಾಗಿರಲಿದೆ ಎಂದು ತಿಳಿಸಿದರು. ಸಣ್ಣ ರೈತರು ನಗರಗಳಿಗೆ ಕೆಲಸ ಅರಸಿ ಹೋಗುವುದು ಸಾಮಾನ್ಯವಾಗಿದ್ದು, ಅವರ ಆದಾಯ ಹೆಚ್ಚಿಸಲು ಹೈನುಗಾರಿಕೆ ಅತ್ಯುತ್ತಮ ಮಾರ್ಗೋಪಾಯವಾಗಿದೆ. ಕೇಂದ್ರ ಸರ್ಕಾರ ಜನರ ಸಮಗ್ರ ವಿಕಾಸಕ್ಕೆ ಆದ್ಯತೆ ನೀಡುತ್ತಿದೆ. ಕಳೆದ 10 ವರ್ಷಗಳಲ್ಲಿ ಗ್ರಾಮದಿಂದ ಜಾಗತಿಕ ಮಟ್ಟಕ್ಕೆ ಸ್ಥಳೀಯ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮಾರ್ಗವನ್ನು ಸಶಕ್ತವಾಗಿ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು. ಸಹಕಾರದಿಂದ ಶಕ್ತಿ, ಸಹಕಾರದಿಂದ ಸಮೃದ್ಧಿ ಸಾಧಿಸುವ ನಿಟ್ಟಿನಲ್ಲಿ ಮುಂದೆ ಸಾಗಬೇಕಿದೆ. ಜನರಿಗಾಗಿ ಲಾಭ ಹೊಂದುವುದು ಸಹಕಾರದಿಂದ ಮಾತ್ರ ಸಾಧ್ಯವಿದ್ದು, ಕೇಂದ್ರ ಸರ್ಕಾರ ಸಹಕಾರ ವಲಯಕ್ಕೆ ಉತ್ತೇಜನ ನೀಡುತ್ತಿದೆ ಎಂದು ಹೇಳಿದರು.
पोषण की भी चिंता करता है। देश को दुनिया में एक नंबर का दूध उत्पादक भी बनाने में, गौरव दिलाने में इसका योगदान है। और कृषि के अलावे इतर इनकम जो किसान के लिए बहुत जरूरी है, इसके लिए डेयरी सेक्टर बहुत महत्वपूर्ण है। हमारे सामने हमारे सम्माननीय प्रधानमंत्री जी ने दो लक्ष्य रखे हैं। 5 ट्रिलियन डॉलर की इकोनॉमी बनना, दुनिया में तीसरे नंबर का अर्थतंत्र बनना और अंततोगत्वा 2047 में पूर्ण विकसित राष्ट्र बनना। अगर ये तीनों लक्ष्यों को हमें सिद्ध करना है तो हर क्षेत्र के अंदर 100% दोहन, जो संभावनाएं हैं, इसको 100% दोहन करने की पद्धति हर सेक्टर ने विकसित करनी पड़ेगी।